ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಗಂಭೀರ ವಿಚಾರ. ಅಷ್ಟು ಮಾತ್ರ ಅಲ್ಲ, ರಾಜ್ಯ ಸರ್ಕಾರ ಕೂಡ ಈ ಸಂಗತಿಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕಾಗಿದೆ. ಯಾಕಂದ್ರೆ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಮ್ಮ ಆತ್ಮೀಯರು ಯಾರನ್ನಾರು ನಾವು ಕಳ್ಕೊಂಡಂತ ಸಂದರ್ಭದಲ್ಲಿ ನಾವು ಮೊದಲು ಕೇಳುವಂತ ಪ್ರಶ್ನೆ ಹಾರ್ಟ್ ಅಟ್ಯಾಕ್ ಏನಾದ್ರೂ ಆಯ್ತಾ ಅಂತ. ಆ ಕಡೆಯಿಂದ ಬರುವಂತ ಉತ್ತರ ಹೌದು, ಹಾರ್ಟ್ ಅಟ್ಯಾಕ್ ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಇದೀಗ ಈ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಂತವರು ಇದ್ದಕ್ಕಿದ್ದ ಹಾಗೆ ಕುಸಿದು ಬೀಳ್ತಿದ್ದಾರೆ. ಏನೋ ಕೆಲಸ ಮಾಡ್ತಿದ್ದಂಥವರು ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬಿದ್ದು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಅದಕ್ಕೂ ಮುನ್ನವೇ ಹಾರ್ಟ್ ಅಟ್ಯಾಕ್ನಿಂದಾಗಿ ಜೀವವನ್ನ ಬಿಡ್ತಾ ಇದ್ದಾರೆ. ಹೀಗಾಗಿ ಈ ವಿಚಾರವನ್ನ ಪ್ರತಿಯೊಬ್ಬರು ಕೂಡ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗಿದೆ. ಜನರ ಮನಸ್ಸಲ್ಲಿ ಸಾಕಷ್ಟು ಪ್ರಶ್ನೆ ಮೂಡ್ತಾ ಇದೆ. ಈ ಕರೋನಾ ನಂತರ ಏನಾದರೂ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಯ್ತಾ, ಅಥವಾ ಲಸಿಕೆಯನ್ನ ತೆಗೆದುಕೊಂಡವಲ್ಲ ಆ ಕಾರಣಕ್ಕಾಗಿ ಏನಾದರೂ ಹೀಗಾಗ್ತಿದ್ಯಾ? ಈ ರೀತಿಯಾಗಿ ತುಂಬಾ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ಜೊತೆಗೆ ಜನರಲ್ಲಿ ಆತಂಕವೂ ಕೂಡ ಜಾಸ್ತಿ ಆಗ್ತಾ ಇದೆ. ಆ ಆತಂಕ ನಿವಾರಣೆ ಮಾಡುವಂತ ಕೆಲಸವನ್ನ ಸರ್ಕಾರ ಇದೀಗ ಮಾಡಲೇಬೇಕಾಗಿದೆ. ಹಾಗಾದ್ರೆ ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ರಾಜ್ಯ ಸರ್ಕಾರವೂ ಕೂಡ ಒಂದು ಸಂಶೋಧನೆಯನ್ನ ಮಾಡಿ ವರದಿ ಕೊಡಿ ಎನ್ನುವ ರೀತಿಯಲ್ಲೂ ಕೂಡ ಸೂಚನೆ ಕೊಟ್ಟಿತ್ತು. ಒಂದಷ್ಟು ವರದಿ ಬರ್ತಾ ಇದೆ. ಆದ್ರೆ ಆ ವರದಿ ಪೂರ್ಣ ಪ್ರಮಾಣದಲ್ಲಿ ಇದೆ ಎನ್ನುವ ರೀತಿಯಲ್ಲಿ ಯಾಕೋ ಅನಿಸ್ತಾ ಇಲ್ಲ. ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈಗ ಸೋಷಿಯಲ್ ಮೀಡಿಯಾ ಸೇರಿದಂತೆ ನೀವು ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರ್ತೀರಿ, ಅದು ಹಾಸನ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಹಾಸನದಲ್ಲಿ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಎನ್ನುವಂತ ಒಂದಷ್ಟು ಅಂಕಿ ಸಂಖ್ಯೆ ಎಲ್ಲವೂ ಕೂಡ ಸಿಗ್ತಾ ಇದೆ. ಅದು ಹೌದು, ಹಾಗಂದ ಮಾತ್ರಕ್ಕೆ ಹಾಸನ ಭಾಗದ ಜನ ತೀರಾ ಆತಂಕಕ್ಕೊಳಗಾಗೋದು ಬೇಡ. ಯಾಕಂದ್ರೆ ಈ ರೀತಿಯಾಗಿ ಹೃದಯಾಘಾತಕ್ಕೆ ಬಲಿಯಾದಂಥವರು ಹಾಸನ ಮೂಲದವರೇನೋ ಹೌದು, ಆದ್ರೆ ಎಲ್ಲರೂ ಕೂಡ ಹಾಸನದಲ್ಲೇ ಜೀವನ ಮಾಡ್ತಾ ಇರ್ಲಿಲ್ಲ ಅಥವಾ ಹಾಸನದಲ್ಲೇ ಬದುಕನ್ನ ಕಟ್ಕೊಂಡಿರ್ಲಿಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ಬದುಕನ್ನ ಕಟ್ಟಿಕೊಂಡಂತ ಹಾಸನ ಮೂಲದವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಜೊತೆಗೆ ಕೇವಲ ಹಾಸನ ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ, ಈ ದಕ್ಷಿಣ ಕನ್ನಡ ಭಾಗ ಬೇರೆ ಬೇರೆ ಭಾಗದಲ್ಲೂ ಕೂಡ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆದ್ರೆ ಅದೆಲ್ಲದಕ್ಕೂ ಕೂಡ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಈ ಹಾಸನದಲ್ಲಿ ಜಾಸ್ತಿಯೇ ಪ್ರಕರಣಗಳು ನಮಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಏನು ಡೀಟೇಲ್ ಅದನ್ನ ಗಮನಿಸ್ತಾ ಹೋಗೋಣ. ಈಗ ಮತ್ತೊಮ್ಮೆ ಈ ವಿಚಾರ ಚರ್ಚೆಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿನ್ನೆ ಮತ್ತೆ ಮೊನ್ನೆ 2 ದಿನಗಳ ಅಂತರದಲ್ಲಿ ಇಬ್ಬರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಅದು ಕೂಡ ಸಣ್ಣ ವಯಸ್ಸಿನವರು. ಅವರಿಬ್ಬರು ಕೂಡ ಹಾಸನ ಮೂಲದವರೇ. ಒಬ್ರು ಸುಪ್ರಿಯಾ ಎನ್ನುವಂತ ಹುಡುಗಿ, ಹಾಸನ ಜಿಲ್ಲೆ ಹೊಳೆನರಸೀಪುರ ಕಟ್ಟಳ್ಳಿ ಗ್ರಾಮದವರು. 22 ವರ್ಷದ ಪದವೀಧರೆ ಆಕೆ. ಪಾರ್ಟ್ ಟೈಮ್ ಕೆಲಸವನ್ನ ಮಾಡಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ರು. ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ವಾಸ ಮಾಡ್ತಾ ಇದ್ರು. ಮುಕ್ತ ವಿವಿಯಲ್ಲಿ ಪದವಿ ವ್ಯಾಸಂಗವನ್ನ ಮಾಡ್ತಾ ಇದ್ರು.
ದಿಢೀರಂತ ಹೇಳಿ ಎದೆ ನೋವು ಕಾಣಿಸ್ಕೊಂಡಿದೆ. ತಕ್ಷಣ ಕೆಳಗಡೆ ಕುಸಿದು ಬಿದ್ದಿದ್ದಾರೆ. ಮನೆಯವರು ಸಹಜವಾಗಿ ಆತಂಕಕ್ಕೊಳಗಾಗಿದ್ದಾರೆ. ಆರಂಭದಲ್ಲಿ ಬೇರೇನಾದ್ರೂ ಸಮಸ್ಯೆ ಆಗಿರಬಹುದಾ, ಲೋ ಬಿಪಿನ ಆ ರೀತಿಯಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಅದಾದ ಬಳಿಕ ಎದೆ ನೋವು ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ತಕ್ಷಣವೇ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದ ಹಾಗೆ ವೈದ್ಯರು ಹೇಳಿದಂತ ಮಾತು ಅಂದ್ರೆ, ಇಲ್ಲ heart attack ಆಗಿದೆ ಅಂತ ಹೇಳಿ. ವಯಸ್ಸು ನೋಡಿ ಬರೀ 22 ವರ್ಷ. ಓದ್ತಾ ಇದ್ದಂಥ ಹುಡುಗಿ, ಪಾರ್ಟ್ ಟೈಮ್ ಕೆಲಸವನ್ನ ಮಾಡಿಕೊಂಡು ತಮ್ಮ ಪಾಡಿಗೆ ತಾವು ಬದುಕನ್ನ ಸಾಗಿಸ್ತಾ ಇದ್ದಂಥ ಹುಡುಗಿ ಇದ್ದಕ್ಕಿದ್ದ ಹಾಗೆ ಎದೆ ನೋವು ಬಂದು ಆಸ್ಪತ್ರೆಗೆ ದಾಖಲಿಸ್ತಾ ಇದ್ದ ಹಾಗೆ ಹೃದಯಾಘಾತಕ್ಕೆ ಬಲಿಯಾಗಿಬಿಟ್ಟಿದ್ದಾರೆ. ಅಂದ್ರೆ ಟ್ರೀಟ್ಮೆಂಟ್ಗೂ ಕೂಡ ಹೆಚ್ಚಿನ ಅವಕಾಶ ಸಿಕ್ಕಿಲ್ಲ. ಈ ರೀತಿಯಾಗಿ 22 ವರ್ಷದವರು ದಿಢೀರಂತ ಹೇಳಿ ಕುಸಿದು ಬಿದ್ದು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾರೆ ಅಂದ್ರೆ ಯಾರಿಗ ತಾನೇ ಆತಂಕ ಆಗೋದಿಲ್ಲ ಹೇಳಿ. ಹಿಂದೆ ಹೃದಯಾಘಾತ ಅಂದಾಗ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ, ಒಂದು 60 ವರ್ಷ ಇರಬಹುದು, 70-80 ವರ್ಷ ಇರಬಹುದು ಅಂತ. ಈಗ ಯಾವ ವಯಸ್ಸು ಅನ್ನೋದು ಇಲ್ಲ. ಅದರಲ್ಲೂ ಕೂಡ ಎಳೆ ವಯಸ್ಸಿನವರು, ಚಿಕ್ಕ ವಯಸ್ಸಿನವರೇ ಈ ರೀತಿಯಾಗಿ ಹೃದಯಾಘಾತಕ್ಕೆ ಬಲಿ ಆಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ. ನಾನು ಆಗ್ಲೇ ಹೇಳಿದಾಗೆ ಇವರು ಕೂಡ ಹಾಸನ ಮೂಲದವರು, ಆದರೆ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಹಾಗಂದ ಮಾತ್ರಕ್ಕೆ ಹಾಸನದ ಸಂಪರ್ಕ ಇರಲಿಲ್ಲ ಅಂತಲ್ಲ, ಹಾಸನದಲ್ಲಿ ಅವರ ಕುಟುಂಬ ಎಲ್ಲವೂ ಕೂಡ ಇದೆ, ಆದ್ರೆ ಇವರು ಮಾತ್ರ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಇದು ಒಂದು ಕೇಸ್ ಆಯ್ತಾ. ಇದರ ಹಿಂದಿನ ದಿನ ಅಂದ್ರೆ ಜೂನ್ 25ನೇ ತಾರೀಕು ಇವರು ಹಾಸನ ಚನ್ನರಾಯಪಟ್ಟಣದ ಹೊನ್ನೇನಹಳ್ಳಿಯವರು. ಇವರು ಲಗ್ಗೆರೆಯಲ್ಲಿ, ಬೆಂಗಳೂರಿನ ಲಗ್ಗೆರೆಯಲ್ಲಿ ವಾಸ ಮಾಡ್ತಾ ಇದ್ರು. ಆಟೋ ಓಡಿಸ್ತಾ ಇದ್ದಂಥವರು. ಯೋಗೇಶ್ ಅಂತ ಇವರ ಹೆಸರು. ಮದುವೆ ಆಗಿ ಒಂದು 4 ವರ್ಷ ಆಗಿತ್ತು. ಇವರ ವಯಸ್ಸು 32 ವರ್ಷ. ಇವರಿಗೂ ಕೂಡ ಸೇಮ್ ಎದೆ ನೋವು ಕಾಣಿಸ್ಕೊಂಡಿದೆ. ಇದ್ದಕ್ಕಿದ್ದ ಹಾಗೆ ಅದೇ ನೋವು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಆಸ್ಪತ್ರೆಗೆ ದಾಖಲಿಸೋದಿಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದಾರೆ. ಅಷ್ಟರೊಳಗಾಗಿ 32 ವರ್ಷದ ಯೋಗೇಶ್ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನಾನಾಗ್ಲೇ ಹೇಳಿದ ಹಾಗೆ ಇವರು ಕೂಡ ಹಾಸನದ ಚನ್ನರಾಯಪಟ್ಟಣ ಭಾಗದವರು. ಈ ರೀತಿಯಾಗಿ ಕೇವಲ 2 ದಿನಗಳ ಅಂತರದಲ್ಲೇ ಇಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಆ ಸರಣಿ ಸಾವು ಇಷ್ಟೇನಾ ಅಂತ ಗಮನಿಸ್ತಾ ಹೋಗೋದಾದ್ರೆ ಅಲ್ಲ, ಅದಕ್ಕಿಂತ ಮುಂಚೆಯೂ ಕೂಡ ಸಾಕಷ್ಟು ಮಂದಿ ಹಾಸನ ಭಾಗದವರೇ ಸಾವನ್ನಪ್ಪಿದ್ರು. ಹೆಚ್ಚು ಕಡಿಮೆ ಇಲ್ಲಿಯವರೆಗೆ ಸಿಕ್ಕಿರುವಂತಹ ಲೆಕ್ಕದ ಪ್ರಕಾರ 14ರಿಂದ 15, ಅದು ಕೂಡ ತಿಂಗಳ ಅಂತರದಲ್ಲಿ. ಹಾಸನ ಭಾಗದವರು ತಿಂಗಳ ಅಂತರದಲ್ಲಿ 14ರಿಂದ 15 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. 20 ವರ್ಷ, 21 ವರ್ಷ, 22 ವರ್ಷ ಪೊಲೀಸ ಕೆಲಸವನ್ನ ಮಾಡ್ತಿದ್ದಂಥವ್ರು, ಸ್ಟೂಡೆಂಟ್ ಆಗಿ ಇದ್ದಂಥವರು, ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವರು, ಇವರೆಲ್ಲರೂ ಕೂಡ ಆ ಭಾಗದಲ್ಲಿ ಹಾರ್ಟ್ ಅಟ್ಯಾಕ್ಗೆ ಇದೀಗ ಸಾಲು ಸಾಲಾಗಿ ಬಲಿ ಆಗಿದ್ದಾರೆ. ಒಂದಷ್ಟು ಮಂದಿ ಹಾಸನ ಭಾಗದಲ್ಲೇ ವಾಸ ಮಾಡ್ತಾ ಇದ್ರು, ಇನ್ನೊಂದಷ್ಟು ಮಂದಿ ಬೇರೆ ಬೇರೆ ಭಾಗದಲ್ಲಿ ಬದುಕನ್ನ ಕಟ್ಕೊಂಡಂಥವರು. ನಿನ್ನೆ ಹಾಸನದ DHO ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇದ್ರು. ಅವ್ರು ಕೊಟ್ಟಂತ ಅಂಕಿ ಸಂಖ್ಯೆ ಇನ್ನೊಂದು ರೀತಿಯಲ್ಲಿ ಶಾಕಿಂಗ್ ಎನ್ನುವ ರೀತಿಯಲ್ಲಿದೆ. 2 ವರ್ಷದ ಅಂತರದಲ್ಲಿ 507 ಮಂದಿಗೆ ಹಾಸನ ಭಾಗದಲ್ಲಿ heart attack ಆಗಿದೆಯಂತೆ. ಅದರಲ್ಲಿ 140 ಮಂದಿ ಹಾರ್ಟ್ ಅಟ್ಯಾಕ್ ನಿಂದಲೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ.
ಇನ್ನೂ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ, ಇದರ ಬಗ್ಗೆ ಒಂದು ಅಧ್ಯಯನವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಲ್ಲ ಅಂತ ಆಗ್ಬಿಟ್ರೆ ಇದು ಇನ್ನೂ ಬೇರೆ ಬೇರೆ ರೂಪವನ್ನು ಪಡೆಯುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನಾನು ಹೆಚ್ಚು ಕಡಿಮೆ ಒಂದು 2 ದಿನಕ್ಕೊಂದು ಇಂಥ ಸುದ್ದಿಯನ್ನು ಗಮನಿಸ್ತಾ ಇದ್ದೇನೆ. ಅಲ್ಲಿ heart attack ಬಲಿಯಾದ್ರು, ಇಲ್ಲಿ heart attack ಬಲಿಯಾದ್ರು, ಈ ರೀತಿಯಾಗಿ. ಅದೇ ರೀತಿಯಾಗಿ ನಿನ್ನೆ ಇನ್ನೊಂದು ಇನ್ಸಿಡೆಂಟ್ ಆಗಿದೆ. ಬಾಗಲಕೋಟೆಯ ಜಮಖಂಡಿಯಲ್ಲಿ ಚಿಕ್ಕ ವಯಸ್ಸಿನ ಉಪನ್ಯಾಸಕರೊಬ್ಬರು ಪಾಠ ಮಾಡ್ತಾ ಇದ್ರು, ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದಿದ್ದಾರೆ. ಅದಾದ ಬಳಿಕ ನೋಡ್ತಿರುವಾಗ ಅವರಿಗೂ ಕೂಡ heart attack ಎನ್ನುವಂತಹ ಮಾತನ್ನ ವೈದ್ಯರು ಹೇಳ್ತಾ ಇದ್ದಾರೆ. ಇಷ್ಟು ಬೆಳವಣಿಗೆ ಆಗಿದೆ. ಈಗ ಸರ್ಕಾರದ ಪಾತ್ರ ಏನಿದೆ, ಏನು ಸಂಶೋಧನೆಯ ವರದಿ ಏನು, ಅವೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಸರ್ಕಾರಕ್ಕೆ ಹಿಂದೆ ಸಾಕಷ್ಟು ಮಂದಿ ಪತ್ರವನ್ನು ಬರೆದಿದ್ರು, ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಳಿ, ಕರೋನಾ ಬಳಿಕ ಅಥವಾ ಲಸಿಕೆ ತಗೊಂಡ ಬಳಿಕ ಇಂಥ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ, ಜನರಲ್ಲೂ ಕೂಡ ಒಂದು ಆತಂಕ ಇದೆ, ಒಂದು ಸರಿಯಾದ ರೀತಿಯಲ್ಲಿ ಸಂಶೋಧನೆ ಮಾಡಿ ಒಂದು ವರದಿಯನ್ನು ತರಿಸ್ಕೊಂಡು ಅದಾದ ಬಳಿಕ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಸರ್ಕಾರ ಅದಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಸಿಎಂ ಸಿದ್ದರಾಮಯ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆಯನ್ನ ಕೊಟ್ಟಿತ್ತು. ಒಂದು 10 ವೈದ್ಯರ ತಂಡವನ್ನ ರಚನೆ ಮಾಡಲಾಗಿತ್ತು. ಈ ಜಯದೇವ ಆಸ್ಪತ್ರೆಯ ಮುಖ್ಯಸ್ಥರು ಅದರ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಅವರು ಸೋಮವಾರ ಏನೋ ವರದಿ ಕೊಡ್ತಾ ಇದ್ದಾರಂತೆ. ಅವರ ವರದಿಯಲ್ಲಿ ಒಂದಷ್ಟು ವಿಚಾರಗಳಿದೆಯಂತೆ. ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ, ಅವರ ವರದಿ ಪ್ರಕಾರ ಲಸಿಕೆ ಇದ್ಯಾವುದಕ್ಕೂ ಕೂಡ ಕಾರಣ ಅಲ್ಲ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ಯಾವ್ಯಾವ ಕಾರಣಗಳನ್ನು ಪಟ್ಟಿ ಮಾಡಿದ್ದಾರೆ ಅನ್ನೋದನ್ನ ಸೋಮವಾರದವರೆಗೆ ಕೂಡ ನಾವು ಕಾದು ನೋಡಬೇಕಾಗಿದೆ. ಅದೇ ರೀತಿಯಾಗಿ ಹುಬ್ಬಳ್ಳಿ ಕಿಮ್ಸ್ ವೈದ್ಯರ ತಂಡವೂ ಕೂಡ ಒಂದು ಸಂಶೋಧನೆಯನ್ನು ನಡೆಸಿದೆ. 250 ಜನ ಯಾರ್ಯಾರು ಪ್ರಾಣವನ್ನ ಕಳ್ಕೊಂಡ್ರು ಹಾರ್ಟ್ ಅಟ್ಯಾಕ್ಗೆ, ಆ 250 ಜನರ ಮೇಲೆ ಇಂಥದ್ದೊಂದು ಸಂಶೋಧನೆಯನ್ನು ನಡೆಸಲಾಗಿದೆ. ಅವರು ಕಂಡುಕೊಂಡಿರುವಂತಹ ಉತ್ತರ ಏನಪ್ಪಾ ಅಂದ್ರೆ, ಒಂದು ವಂಶ ಪಾರಂಪರ್ಯ, ಹೆರಿಡಿಟಿ ಇರಬಹುದು ಅಂತ ಹೇಳಿ, ಮತ್ತೊಂದು ಧೂಮಪಾನ, ಮದ್ಯಪಾನ, ಗುಟ್ಕಾ ಸೇವನೆ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಹಾಗೆ ಕುರುಕಲು ತಿಂಡಿಗಳನ್ನ ಹೆಚ್ಚೆಚ್ಚು ಬಳಸೋದ್ರಿಂದ, ಮೊಬೈಲ್ ಅನ್ನ ಹೆಚ್ಚು ಬಳಕೆ ಮಾಡೋದ್ರಿಂದ, ವ್ಯಾಯಾಮದ ಕೊರತೆ, ಒತ್ತಡದ ಜೀವನ, ಆಧುನಿಕ ಜೀವನ ಶೈಲಿ, ಈ ರೀತಿಯಾಗಿ ಒಂದಷ್ಟು ಪಟ್ಟಿಯನ್ನ ಅವರು ಮಾಡ್ತಾ ಹೋಗಿದ್ದಾರೆ. ಇದು ಓಕೆ, ಈ ಸಂಶೋಧನೆ ನಾವು ತಳ್ಳಿ ಹಾಕುವಂತಿಲ್ಲ. ಹೌದು, ಈ ಎಲ್ಲ ವರದಿಯನ್ನ ಕೂಡ ನಾವು ಒಪ್ಕೊಳ್ಬೇಕಾಗತ್ತೆ. ಆದ್ರೆ ಇದರ ಆಚೆಗೆ ಒಂದು ಬ್ರಾಡ್ ಆಗಿ, ಅಂದ್ರೆ ದೊಡ್ಡ ಮಟ್ಟಿಗೆ ಒಂದು ಸಂಶೋಧನೆ ನಡಿಬೇಕಾಗಿದೆ. ಹೆಚ್ಚಿನ ಜನರನ್ನ ಅದರಲ್ಲಿ ಸೇರಿಸಿಕೊಂಡು ಸರಿಯಾದ ರೀತಿಯಲ್ಲಿ ಒಂದು ಸಂಶೋಧನೆ ನಡೆಸಿ ಒಂದು ವರದಿಯನ್ನ ಬಿಡುಗಡೆ ಮಾಡಬೇಕಾಗಿದೆ. ಜನರಲ್ಲಿ ಇರುವಂತ ಆತಂಕವನ್ನ ನಿವಾರಣೆ ಮಾಡಬೇಕಾಗಿದೆ. ಜೊತೆಗೆ ಜನರಿಗೆ ಒಂದು ಸ್ಪಷ್ಟವಾದಂತ ಸೂಚನೆಯನ್ನ ಕೊಡಬೇಕಾಗಿದೆ, ಯಾವ ರೀತಿಯಾಗಿ ಜೀವನವನ್ನ ಸಾಗಿಸಬೇಕು, ಇದರಿಂದ ಹೊರಬರೋದು ಹೇಗೆ, ಅದಕ್ಕೆ ಸಂಬಂಧಪಟ್ಟ ಒಂದು ನೀಟಾಗಿ ವರದಿಯ ಅವಶ್ಯಕತೆ ಇದೆ. ಆರಂಭದಲ್ಲಿ ಇದು ತೀರಾ ಗಂಭೀರ ಅಂತ ಅನಿಸ್ತಾ ಇರಲಿಲ್ಲ, ಆದ್ರೆ ಈಗ ಸಾಲು ಸಾಲಾಗಿ ಜನ ಪ್ರಾಣ ಕಳ್ಕೊಳ್ತಿರೋದು ನೋಡ್ತಾ ಇದ್ರೆ ಇದು ತೀರಾ ತೀರಾ ಗಂಭೀರವಾದಂತ ವಿಚಾರ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ಳೇಬೇಕಾಗಿದೆ. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಬೆಳವಣಿಗೆ ಆಗಿದೆ. ಆದ್ರೆ ನನ್ನದೊಂದು ಮನವಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಾಕಷ್ಟು ವೈದ್ಯರನ್ನ ಮಾತಾಡಿಸಿದ್ದೇನೆ. ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಿದ್ದಾರೆ, ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಭಿನ್ನ ಭಿನ್ನವಾದಂಥ ಮಾತನ್ನು ಹೇಳ್ತಿದ್ದಾರೆ. ಆದ್ರೆ ಅವರೆಲ್ಲರೂ ಕೊಡ್ತಿರುವಂತಹ ಸಲಹೆ ಒಂದೇ, ಆದಷ್ಟು ವರ್ಷಕ್ಕೊಮ್ಮೆ ಹೃದಯದ ತಪಾಸಣೆಯನ್ನ ಮಾಡಿಸಿಕೊಳ್ಳಿ. ಹಾಗೇನಾದ್ರೂ ಸಮಸ್ಯೆ ಇತ್ತು ಅಂತಾದ್ರೆ ಮೊದಲೇ ಅದಕ್ಕೆ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು ಅಂತ. ಹೃದಯ ತಪಾಸಣೆ ಮಾಡಿಸಿದ ಮಾತ್ರಕ್ಕೆ ನಾವು ಹೃದಯಾಘಾತವನ್ನ ಗೆದ್ದು ಬಿಡ್ತೀವಿ ಅಂತಲ್ಲ, ಆದ್ರೆ ಒಂದು ಗೆಲ್ಲೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಆದಷ್ಟು ಹೃದಯ ತಪಾಸಣೆಯನ್ನ ಮಾಡಿಸ್ತಾ ಇರಿ ಎನ್ನುವ ಸೂಚನೆಯನ್ನು ಅವರು ಕೊಡ್ತಿದ್ದಾರೆ. ಹೀಗಾಗಿ ಜನ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.